ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ ಕೆಎಂ ಗೋಪಾಲಪ್ಪ ಹುಟ್ಟುಹಬ್ಬ ಆಚರಣೆ. ನಿಷ್ಕಲ್ಮಶ ಮನಸ್ಸಿನ ವ್ಯಕ್ತಿತ್ವ, ಸದಾ ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಭರವಸೆಯ ಜನಮೆಚ್ಚಿದ ನಾಯಕ, ಮಾನವೀಯ ಮೌಲ್ಯಗಳ ಪರ ಸದಾ ನಿಲ್ಲುವ ಸರಳತೆಯ ಚೇತನ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಸ್ನೇಹಜೀವಿ, ಯುವಕರ ಕಣ್ಮಣಿ, ವಿದ್ಯಾರ್ಥಿಗಳ ಮಿತ್ರ, ಬಡವರ ಬಂಧು, ಸಮಾಜ ಸೇವಕ, ಯುವ ನಾಯಕ, ಸೇವೆ ಸಲ್ಲಿಸಿದ ನಾಯಕ, ಸದಾ ಒಂದಿಲ್ಲ ಒಂದು ಸೇವೆಯಲ್ಲಿ ತೊಡಗಿರುವ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆಎಂ ಗೋಪಾಲಪ್ಪನವರಿಗೆ ನಿಕಟ ಪೂರ್ವ ಶಾಸಕ ಆರ್ ಮಂಜುನಾಥ್ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು. ನಿಮ್ಮ ಜನಪರ ಕೆಲಸಗಳು ಸದಾಕಾಲ ಹೀಗೆ ಮುಂದುವರಿಯಲಿ ಅಂತ ಹಾರೈಸ್ತೇವೆ. ಜನನಾಯಕ, ವಿದ್ಯಾರ್ಥಿಗಳ ಮಿತ್ರ, ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆಎಂ ಗೋಪಾಲಪ್ಪ ಅವರು ಇಂದು ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಇದೇ ವೇಳೆಯಲ್ಲಿ ನಿಕಟ ಪೂರ್ವ ಶಾಸಕ ಆರ್ ಮಂಜುನಾಥ ಹಾಗೂ ಊರಿನ ಹಿರಿಯ ಮುಖಂಡರು, ಗ್ರಾಮಸ್ಥರು, ನಾಯಕರುಗಳು ಬಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು. ಹಲವು ರೀತಿಯ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಸದಾ ಚಟುವಟಿಕೆಯಿಂದ ಓಡಾಡಿಕೊಂಡು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನರಲ್ಲಿ ಭರವಸೆಯ ನಾಯಕ ಅಂತ ಪ್ರಖ್ಯಾತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಅನ್ನ ಸಂತರ್ಪಣೆಯನ್ನ ಮಾಡಿ ತಮ್ಮ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿಕೊಂಡರು. ನೂರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಬೃಹತ್ ಹೂಮಾಲೆ, ಮೈಸೂರು ಪೇಟ, ಶಾಲು ತೊಡಿಸಿ ನೆಚ್ಚಿನ ನಾಯಕನಿಗೆ ಶುಭ ಕೋರಿದ್ರು. ನಮ್ಮ ನೆಚ್ಚಿನ ನಾಯಕ ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜ್ಯ ನಾಯಕರಾಗಿ ಬೆಳೆಯಲಿ ಎಂಬ ಘೋಷಣೆಗಳು ಮೊಳಗಿದ್ವು. ಸಮಾರಂಭದಲ್ಲಿ ಭಾಗಿಯಾದ ಎಲ್ಲರಿಗೂ ಭರ್ಜರಿ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಒಟ್ಟಾರೆ ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ಸ್ನೇಹಿತರು ಒಟ್ಟಿಗೆ ಕೂಡಿ ಶುಭ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಸಿದ್ದರಾಜು, ಭಾಸ್ಕರ್, ರವಿಗೌಡ, ಶೇಖರ ಕೆಂಪೇಗೌಡ, ತಿಲಕ ಪನ್ನೀರ್ ಸೆಲ್ವ, ಲಕ್ಷ್ಮಣ, ಕೃಷ್ಣೇಗೌಡ ಇನ್ನು ಮುಂತಾದ ಬಂದಿದ್ದಂತಹ ಗಣ್ಯರು, ಸ್ನೇಹಿತರು, ಅಭಿಮಾನಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು. ಅಲ್ಲದೆ ಅವರು ನಮ್ಮ ಊರಿನ ಮಗ, ಅವರು ಸಾಕಷ್ಟು ಸೇವೆಗಳನ್ನ ನಮ್ಮ ಊರಿಗೆ ಮಾಡಿದ್ದಾರೆ, ಅವರು ತನ್ನದೇ ಆದ ಸ್ನೇಹ ಬಳಗವನ್ನ ಹೊಂದಿದ್ದಾರೆ ಅಂತ ಹೇಳಿದ್ರು. Prashanth K C Gowda, Kenganahalli, news eighty one Kannada, Dasarahalli.